ನಮಸ್ಕಾರ ಗುರು, ನೀವು ನೋಡ್ತಾ ಇದ್ದೀರಾ santhosh stories. ನಾನು ನಿಮ್ಮ ಪ್ರೀತಿಯ ಸಂತೋಷ್. ಇವತ್ತಿನ ವಿಚಾರ ಬಂದು ಇಂಡಿಯಾ ಮತ್ತು ಇಂಗ್ಲೆಂಡ್ ಫಸ್ಟು ODI ಮ್ಯಾಚ್ಗೆ ನಮ್ಮ ಭಾರತ ತಂಡದ ಪ್ಲೇಯಿಂಗ್ 11 ಯಾವ ರೀತಿ ಇರುತ್ತೆ, ಯಾರನ್ನ ಕುಣಿಸ್ಬಿಟ್ಟು ಯಾರನ್ನ ಪ್ಲೇಯಿಂಗ್ 11 ಆಯ್ಕೋತಾರೆ ನಮ್ಮ ಭಾರತ ಮೊದಲನೇ ODI ಪಂದ್ಯಕ್ಕೆ ಅನ್ನೋ ಸುದ್ದಿ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ ಮೇಲೆ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ನೀವು ಸಬ್ಸ್ಕ್ರೈಬ್ ಆಗ್ದಂಗೆ ಒಂದು ಗಂಟೆ ಸಿಂಬಲ್ ಬರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡು ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಯಾಕಂದರೆ ನಾನು ಮಾಡೋ ಪ್ರತಿಯೊಂದು ವಿಡಿಯೋ ಇದಕ್ಕಿಂತ ಮುಂಚೆ ಎಲ್ಲರಿಗಿಂತ ಮುಂಚೆ ನೀವು ನೋಡ್ಬೋದು. ಈ ರೀತಿ ಸ್ಪೋರ್ಟ್ಸ್ ಬಗ್ಗೆ ವಿಡಿಯೋ ಮಾಡ್ತಾ ಇರ್ತೀನಿ, ನೀವು ನೋಡ್ಬೋದು. ಇಂಟ್ರೆಸ್ಟ್ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಲೈಕ್ ಮಾಡಿ. ಹಾಗಾದರೆ ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ. 6 ತಾರೀಕು ನಡೀತಿರೋ ಮೊದಲನೇ ODI ಪಂದ್ಯಕ್ಕೆ ನಮ್ಮ ಭಾರತ ತಂಡದ ಪ್ಲೇಯಿಂಗ್ ಲೆವೆಲಲ್ಲಿ ಬದಲಾವಣೆ ಅಂತ ಹಾಗೆ ಆಗುತ್ತೆ. ಯಾಕಂದರೆ ಇನ್ನೂ ಯಾವುದೇ ಮೊದಲನೇ ರೀತಿ ಮ್ಯಾಚ್ ಆಗೇ ಇಲ್ಲ. ಬದಲಾವಣೆ ಆಗೋಕ್ಕೆ ಒಳ್ಳೆ ಪ್ಲೇಯಿಂಗನ್ನು ಇಳಿಸ್ಬೇಕು ಅಂತ ಹೇಳಬೇಕು. ಇಂಗ್ಲೆಂಡ್ ಗೆದ್ದು ನಾವು ಸೀರೀಸ್ನ ಗೆಲ್ಲಬೇಕು ಅಂತಂದರೆ ಎಲ್ಲ ಪಂದ್ಯ ಕೂಡ ಗೆದ್ಕೊಂಡು ಒಳ್ಳೆ ಫಾರ್ಮ್ಗೆ ಹೋಗಬೇಕು. ಚಾಂಪಿಯನ್ಸ್ ಟ್ರೋಫಿ ಹತ್ರ ಬರ್ತಿರೋ ಕಾರಣದಾಗಿ ಎಲ್ಲ ಪಂದ್ಯ ಗೆದ್ದು ನಮ್ಮ ಟೀಮ್ನ ಸೆಟ್ ಮಾಡ್ಕೋಬೇಕು ಅಂತ ಹೇಳಬೇಕು. ಚಾಂಪಿಯನ್ಸ್ ಟ್ರೋಫಿಗೆ ಇರುವಂಥ ಸ್ಕ್ವಾಡೇ ಇದೆ ಅಂತ ಹೇಳಬೇಕು. ನಾವು ಯಾವ ರೀತಿ ನಾವು ಚಾಂಪಿಯನ್ಸ್ ಟ್ರೋಫಿಗೆ ಪ್ಲೇಯಿಂಗ್ 11 ಮಾಡ್ಕೋಬೇಕು ಅಂತ ಇಲ್ಲಿ ಡಿಸೈಡ್ ಆಗುತ್ತೆ ಈ ಸೀರೀಸು ಅಂತ ಹೇಳಬೇಕು. ಚಾಂಪಿಯನ್ಸ್ ಟ್ರೋಫಿಗಿಂತ ಮುಂಚೆ ಇರೋ ಸೀರೀಸ್ ಯಾವ್ದಪ್ಪ ಅಂತಾರೆ ಇಂಡಿಯಾ ಮತ್ತು ಇಂಗ್ಲೆಂಡ್ ಅಂತ ಹೇಳಬೇಕು. ಇಲ್ಲಿ ನಮ್ಮ ಭಾರತ ತಂಡ ಪ್ಲೇಯಿಂಗ್ 11 ಸೆಟ್ ಮಾಡ್ಕೋಬೇಕು ಅಂತ ಹೇಳಬೇಕು. ನಮ್ಮ ಸ್ಕ್ವಾಡ್ ಈ ರೀತಿ ಇದೆ ಅಂತ ಹೇಳಬೇಕು ಇಂಗ್ಲೆಂಡ್ ಅಗೇನ್ಸ್ಟು. ಇದರಲ್ಲಿ 4 ಜನಕ್ಕೆ ಚಾನ್ಸ್ ಸಿಗೋದಿಲ್ಲ ಪ್ರಶ್ನೆ ಮ್ಯಾಚು ಅಂತ ಹೇಳಬೇಕು. ಆ 4 ಜನ ಯಾರಪ್ಪ ಅನ್ನೋದಾಯ್ತು ಅಂತ ಅಂದರೆ ಮೊದಲನೇ ಹೆಸರು ಬಂದು ಅಕ್ಷರ್ ಪಟೇಲು. ಅಕ್ಷರ್ ಪಟೇಲು, ರವೀಂದ್ರ ಜಡೇಜಾ ಇಬ್ಬರಲ್ಲಿ ಒಬ್ಬರು ಆಡಿಸ್ಬೇಕಾಗುತ್ತೆ. ಆ ಕಾರಣದಾಗಿ ಭಾರತ ತಂಡ ಮೊದಲು ರವೀಂದ್ರ ಜಡೇಜಾರಿಗೆ ಚಾನ್ಸ್ ಕೊಡ್ತೆ ಅಂತ ಹೇಳಬೇಕು. ಆ ನಂತರ ವಾಷಿಂಗ್ಟನ್ ಸುಂದರ್, ವಾಷಿಂಗ್ಟನ್ ಸುಂದರ್ನು ಕೂಡ ಕುಂಡಿಸ್ತಾರೆ ಅಂತ ಹೇಳಬೇಕು. ಯಾಕಂದ್ರೆ ಸ್ಪಿನ್ನರ್ಸ್ನ ಅಷ್ಟೊಂದು ಎರಡು ಇಬ್ಬರನ್ನು ಕೂಡ ಆಡಿಸ್ತಿಲ್ಲ. ಯಾಕಂದ್ರೆ ವಾಷಿಂಗ್ಟನ್ ಸುಂದರ್, ಅಕ್ಷರ್ ಪಟೇಲು ಇವರಿಬ್ಬರಲ್ಲೂ ಕೂಡ ಕಂಪ್ಯಾರಿಸನ್ ಬರುತ್ತೆ, ಅಥವಾ ರವೀಂದ್ರ ಜಡೇಜಾ ಕಂಪ್ಯಾರಿಸನ್ ಬರುತ್ತೆ. ಆ ಕಾರಣಕ್ಕೆ ವಾಷಿಂಗ್ಟನ್ ಸುಂದರ್, ಅಕ್ಷರ್ ಪಟೇಲ್ ಇಬ್ಬರಲ್ಲೂ ಕೂಡ ಕೂತ್ಕೋತಾರೆ ಅಂತ ಹೇಳಬೇಕು. ಇನ್ನು ಹರ್ಷಿತ್ ರಾಣಾ ಅವರು ಕೂತ್ಕೋತಾರೆ ಅಂತ ಹೇಳಬೇಕು. ಹರ್ಷಿತ್ ರಾಣಾ ಮತ್ತು ಹಾರ್ದಿಕ್ ಪಾಂಡ್ಯ ನಡುವೆ ಕಂಪ್ಯಾರಿಸನ್ ಬರುತ್ತೆ. ಹಾರ್ದಿಕ್ ಪಾಂಡ್ಯ ಬೆಟರ್ ಇವ್ರಿಗಿಂತ ಅಂತ ಹರ್ಷಿತ್ ರಾಣಾ ಅವ್ರನ್ನ ಕುಂಡಿಸ್ಬಿಟ್ಟು ಹಾರ್ದಿಕ್ ಪಾಂಡ್ಯ ಅವ್ರನ್ನ ಆಡ್ತಾರೆ ಅಂತ ಹೇಳ್ಬೇಕು. ಇನ್ನು ಯಶಸ್ವಿ ಜೈಸ್ವಾಲ್ ಅಂತ ಹೇಳಬೇಕು. ಇಲ್ಲಿ ವೈಸ್ ಕ್ಯಾಪ್ಟನ್ ಶುಭ್ಮನ್ ಗಿಲ್ ಆಗಿರೋ ಕಾರಣದಾಗಿ ಜೈಸ್ವಾಲ್ ಅವ್ರನ್ನ ಕುಂಡಿಸ್ಲೇಬೇಕಾಗುತ್ತೆ ಅಂತ ಹೇಳಬೇಕು. ಯಾಕಂತಾರೆ ಗಿಲ್ಲು ಓಪನಿಂಗ್ ಸ್ಟಾರ್ಟಲ್ಲಿ ಹೊಡೆಯೋದು ತುಂಬಾ ಚೆನ್ನಾಗಿ ಆಡಿದ್ದಾರೆ. ಆ ಕಾರಣದಾಗಿ ಗಿಲ್ನ ಆಡಿಸಿ ಆಡಿಸ್ತಾರೆ. ಜೈಸ್ವಾಲ್ ಅವರು ಓಪನ್ ಆಗಿಬಿಟ್ಟು ಬೇರೆ ಅಷ್ಟೊಂದು ಬೇರೆ ಇದರಲ್ಲಿ ಬೇರೆ ನಂಬರ್ಸಲ್ಲಿ ಅಷ್ಟೊಂದು ಚೆನ್ನಾಗಿ ಆಡಿಲ್ಲ. ನಂಬರ್ 3 ನಂಬರ್ 4 ಅವ್ರು ಬ್ಯಾಟಿಂಗ್ ಆಡಿಲ್ಲ, ಅಷ್ಟೊಂದು ಹೆಸರುವಾಸಿ ಆಗಿಲ್ಲ. ಆ ಕಾರಣದಾಗಿ ಯಶಸ್ವಿ ಜೈಸ್ವಾಲ್ ಕೂಡ ಡ್ರಾಪ್ ಮಾಡಿಬಿಟ್ಟು ಈ 4 ಜನ ಅಂತಾರೆ. ಮೊದಲೇ ಆಟಗಾರ ಬಂದು ಅಕ್ಷರ್ ಪಟೇಲು, ವಾಷಿಂಗ್ಟನ್ ಸುಂದರು, ಹರ್ಷಿತ್ ರಾಣಾ ಮತ್ತು ಯಶಸ್ವಿ ಜೈಸ್ವಾಲ್, ಇಷ್ಟು ಜನ ಕುಂಡಿಸ್ಬಿಟ್ಟು ಇನ್ನು ಮಿಕ್ಕಿದಂಥ ಆಟಗಾರರಲ್ಲಿ ಪ್ಲೇಯಿಂಗ್ 11 ಚಾನ್ಸ್ ಕೊಡ್ತಾರೆ ಮೊದಲನೇ ಪಂದ್ಯಕ್ಕೆ ನಮ್ಮ ಟೀಮ್ ಇಂಡಿಯಾ ಅಂತ ಹೇಳಬೇಕು. ಈ ಪ್ಲೇಯಿಂಗ್ 11 ನಿಮಗೆ ಇಷ್ಟ ಆಗಿತ್ತು ಅಂತಂದರೆ ಕಮೆಂಟ್ ಮಾಡಿ, ಅಥವಾ ನಿಮ್ಮ ಪ್ರಕಾರ ಭಾರತ ತಂಡದ ಪ್ಲೇಯಿಂಗ್ 11 ಯಾವ ರೀತಿ ಇರಬೇಕು ಅಂತ ಅನಿಸುತ್ತೆ ಅದನ್ನು ಕೂಡ ಕಮೆಂಟ್ ಮಾಡಿ ಗುರು. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಟಾಟಾ, ಬಾಯ್ ಬಾಯ್. ಸಬ್ಸ್ಕ್ರೈಬ್ ಆಗೋದು ಮಾತ್ರ ಮರಿಬೇಡಿ. ವಿಡಿಯೋ ಇಷ್ಟ ಆಯಿತು ಅಂತ ಎಲ್ಲರೂ ನೋಡ್ತೀರಾ ಅಂತಂದರೆ ದಯವಿಟ್ಟು ಇಷ್ಟ ಆಗಿರುತ್ತೆ ಒಂದು ಲೈಕ್ ಮಾಡ್ತಾ ಸಿಗೋಣ ನೆಕ್ಸ್ಟ್ ವಿಡಿಯೋ. ಟಾಟಾ, ಬಾಯ್ ಬಾಯ್, ನಮಸ್ಕಾರ, ಜೈ ಭಾರತ. ಈ ODI match ಕೂಡ ಗೆದ್ದು ಕಂಪ್ಲೀಟ್ಲಿ ವಾಶ್ ಔಟ್ ಮಾಡೋಣ ಇಂಗ್ಲೆಂಡ್ ಟೀಮ್ನ ಅಂತ ಹೇಳೋಣ.